ಬೆಂಗಳೂರಲ್ಲಿ ಯಾರೆಲ್ಲ ಬಿಡಿಎ ಸೈಟ್ ಖರೀದಿಸಬೇಕು ಅಂತ ಅಂದ್ಕೊಳ್ತಾ ಇದ್ದಾರೋ ಅವರಿಗೆಲ್ಲ ಇಲ್ಲಿದೆ ಒಂದು ಗುಡ್ ನ್ಯೂಸ್. ಹೌದು, ಬಿಡಿಎ ಸೈಟನ್ನ ಖರೀದಿ ಮಾಡೋರಿಗೆ ಗುಡ್ ನ್ಯೂಸ್ ಇದು. ಸೈಟ್ಗಳ ಸೇಲ್ಗೆ ಅಂತಿಮ ಸಿದ್ಧತೆ ಮಾಡಿಕೊಳ್ತಾ ಇದೆ ಬಿಡಿಎ. ಈಗಾಗಲೇ ಶಿವರಾಮ್ ಕಾರಂತ ಬಡಾವಣೆಯ ಸೈಟ್ಗಳ ದರ ನಿಗದಿ ಮಾಡಲಾಗಿದೆ. ದರ ನಿಗದಿ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ ಅಧಿಕಾರಿಗಳು. ಸೈಟ್ಗಳ ದರ ನಿಗದಿಗಾಗಿ ಸರ್ಕಾರ ಗ್ರೀನ್ ಸಿಗ್ನಲ್ ಒಂದೇ ಬಾಕಿ ಇದೆ. ಈಗ ಶಿವರಾಮ್ ಕಾರಂತ ಬಡಾವಣೆ ಸೈಟ್ ದರಕ್ಕೆ ಅನುಮೋದನೆಯಷ್ಟೇ ಬಾಕಿ ಇದೆ. ಒಟ್ಟು ಮೂವತ್ನಾಲ್ಕು ಸಾವಿರ ಸೈಟ್ಗಳ ಹಂಚಿಕೆಗೆ ತಯಾರಿ ಮಾಡಿಕೊಂಡಿದೆ ಇದೇ ಬಿಡಿಎ ಕಡೆಯಿಂದ. ಆರ್ಥಿಕವಾಗಿ ಹಿಂದುಳಿದವರಿಗೆ ಇಪ್ಪತ್ತು ಮೂವತ್ತು ಅಡಿ ಅಳತೆಯ ನಿವೇಶನ, ಅದರಲ್ಲಿ ಚದರ ಅಡಿಗೆ ಮೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ದರ ನಿಗದಿ. ಉಳಿದಂತೆ ಬಡಾವಣೆಯಲ್ಲಿನ ಮೂವತ್ತು ನಲವತ್ತು ಅಡಿ ಮತ್ತು ಅದಕ್ಕಿಂತ ಹೆಚ್ಚಿನ ವಿಸ್ತೀರ್ಣದ ನಿವೇಶನಗಳಿಗೆ ಪ್ರತಿ ಚದರ ಅಡಿಗೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ನಿಗದಿ ಮಾಡಲಾಗಿದೆ. ಈ ಬೆಲೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಮಾಡಲಾಗಿದೆ. ಈ ಮೂಲಕ ತರ್ಟಿ ಫಾರ್ಟಿ ಅಳತೆಯ ನಿವೇಶನ ಐವತ್ತೊಂಬತ್ತು ಲಕ್ಷ ರೂಪಾಯಿ, ಒಟ್ಟು ಹದಿನೇಳು ಸಾವಿರ ನಿವೇಶನಗಳನ್ನು ಮಾರುಕಟ್ಟೆ ದರದಲ್ಲಿ ಮಾರಾಟ ಮಾಡಲಾಗತ್ತೆ. ಆ ಬೆಂಗಳೂರಿನಲ್ಲಿ ಯಾರೆಲ್ಲ ಒಂದು ಬಿ ಡಿ ಎ ಸೈಟ್ ತಗೋಬೇಕಪ್ಪ, ಅತ್ಲಿ ಅಟ್ಲೀಸ್ಟ್ ಕಡಿಮೆ ದರದಲ್ಲಿ ಸಿಗತ್ತೆ, ನಾವೊಂದು ಮನೆ ಕಟ್ಕೋಬೇಕು, ಕನಸಿನ ಸೂರನ್ನ ಮಾಡ್ಕೊಳ್ಬೇಕು ಅನ್ನೋರಿಗೆ ಒಂದು ಗುಡ್ ನ್ಯೂಸ್. ಸೈಟ್ಗಳ ಸೇಲ್ಗೆ ಅಂತಿಮ ಸಿದ್ಧತೆ ಮಾಡಿಕೊಳ್ತಾ ಇದೆ ಬೆಂಗಳೂರು, ಅಂದರೆ ಬಿ ಡಿ ಎ. ಈಗಾಗಲೇ ಶಿವರಾಮ್ ಕಾರಂತ ಬಡಾವಣೆಯ ಸೈಟ್ಗಳ ದರವನ್ನು ನಿಗದಿಪಡಿಸಲಾಗಿದೆ. ಸೈಟ್ಗಳ ದರ ನಿಗದಿಗಾಗಿ ಸರ್ಕಾರ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಡೋದೊಂದೇ ಬಾಕಿ ಇದೆ. ಶಿವರಾಮ್ ಕಾರಂತ ಬಡಾವಣೆಯ ಸೈಟ್ ದರಕ್ಕೆ ಅನುಮೋದನೆಯಷ್ಟೇ ಬಾಕಿ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಅರ್ಧದಷ್ಟು ಸೈಟ್ಗಳನ್ನ ರೈತರಿಗೆ ಮೀಸಲಿಡಲಾಗತ್ತೆ. ಶಿವರಾಮ್ ಕಾರಂತ ಬಡಾವಣೆ ನಿರ್ಮಾಣಕ್ಕಾಗಿ ಭೂಮಿ ಕೊಟ್ಟ ರೈತರಿಗೆ ಮೊದಲ ಪ್ರಾಶಸ್ತ್ಯ. ಶಿವರಾಮ್ ಕಾರಂತ ಬಡಾವಣೆ ನಿರ್ಮಾಣಕ್ಕಾಗಿ ಭೂಮಿ ಯಾರ್ಯಾರು ಕೊಟ್ಟಿದ್ದಾರೋ ರೈತರಿಗೇನೆ ಮೊದಲ ಪ್ರಾಶಸ್ತ್ಯ ಕೊಡಲಾಗುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಮೂರ್ ಸಾವಿರದ ನಾನೂರ ಐವತ್ತಾರು ಎಕರೆ ಜಮೀನನ್ನ ಬಿಡಿಎ ಸ್ವಾಧೀನಪಡಿಸಿಕೊಂಡಿತ್ತು. ಇದರಿಂದ ಅಸಮಾಧಾನದ ಬೆಲೆಯ ಕಾರಣ ರೈತರು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ನಮಗೆ ಸರಿಯಾದ ಬೆಲೆ ಸಿಗಲಿಲ್ಲ ಸರ್ಕಾರದ ಕಡೆಯಿಂದ ಅಂತ. ಹಾಗಾಗಿ ಭೂಮಿ ನೀಡಿದ ರೈತರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು, ಪ್ರತಿಭಟನೆ ಮಾಡಿದ್ರು. ಇದೀಗ ಸಮಸ್ಯೆ ಈಗಾಗಲೇ ಬಗೆಹರಿದಿದೆ. ಅರ್ಧದಷ್ಟು ನಿವೇಶನಗಳನ್ನ ರೈತರಿಗೆ ಮೀಸಲಿಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನಿಜಕ್ಕೂ ಶಿವರಾಮ್ ಕಾರಂತ್ ಬಡಾವಣೆಗೆ ಭೂಮಿ ಕೊಟ್ಟ ರೈತರ ಪಟ್ಟಪಾಡು, ಪ್ರತಿಭಟನೆ ಅದೆಲ್ಲವನ್ನೂ ಕೂಡ ನೋಡಿದ್ದೀವಿ. ಸೊ ಇದೀಗ ಮೊದಲ ಪ್ರಾಶಸ್ತ್ಯ ರೈತರಿಗೆ ಅರ್ಧದಷ್ಟು ಸೈಟು ಮೀಸಲು ಅನ್ನೋದು ನಿಜಕ್ಕೂ ಒಂದು ಗುಡ್ ನ್ಯೂಸ್. ಅದರ ಜೊತೆಗೆ ಈಗಾಗಲೇ ಬೆಲೆಯನ್ನು ಕೂಡ ನಿಗದಿ ಮಾಡಲಾಗಿದೆ. ಡೀಟೇಲ್ಸ್ ನೋಡೋದಾದ್ರೆ
ಶಿಲ್ಪ, ಖಂಡಿತವಾಗೂ ಬಿಡಿಎ ಎನ್ನುವಂಥದ್ದು ಬೆಂಗಳೂರಿನಲ್ಲಿ ಅತಿ ದೊಡ್ಡ ಒಂದು ಸರ್ಕಾರಕ್ಕೆ ಸರ್ಕಾರದ ಬೊಕ್ಕಸಕ್ಕೆ ಹಣ ಮಾಡ್ಕೊಳ್ಳಾಗ್ತಾ ಇದೆ. ಬೊಕ್ಕಸವನ್ನ ತುಂಬಿಸುವಂತ ಇಲಾಖೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೇ ಬಿಡಿಎಯಲ್ಲಿ ಆ ನಗರ ಬೆಳೆದಂತೆಲ್ಲ ನಗರದ ಹೊರಭಾಗದಲ್ಲಿ ರೈತರ ಜಮೀನುಗಳನ್ನ ಆ ಮುಟ್ಗೋಲು ಹಾಕೊಂಡು ಆ ಜಮೀನುಗಳಲ್ಲಿ ಸೈಟ್ಗಳನ್ನ ಮಾಡ್ಲಿಕ್ಕೂ ಕೂಡ ಮುಂದಾಗುವಂತದ್ದು ಎಂದಿ ಎಂದಿನಂತೆ ಪ್ರತಿ ಬಾರಿ ಕೂಡ ಇದು ಮುಂದುವರೆದ ಭಾಗವಾಗಿದೆ. ಅದರಂತೆ ಕೆಂಪೇಗೌಡ ಬಡಾವಣೆ ಆಗ್ಬೋದು, ಶಿವರಾಮ ಕಾರಂತ ಬಡಾವಣೆ ಆಗ್ಬೋದು, ಆ ಬಡಾವಣೆಗಳ ಸಹ ಒಂದಷ್ಟು ಆ ಹೊಡಕ ತುಡು ಅಂದ್ರೆ ಜಮೀನನ್ನ ಕೊಟ್ಟಂತಹ ರೈತರುಗಳಿಂದ ಒಂದಷ್ಟು ಆರೋಪಗಳನ್ನು ಕೂಡ ಬಿಡಿಎ ಮೇಲೆ ಹಾಕಿದ್ರು, ವಿರೋಧಗಳನ್ನು ಕೂಡ ವ್ಯಕ್ತಪಡಿಸಿದ್ರು. ಇದಕ್ಕೆ ಸಂಬಂಧಪಟ್ಟ ಅದರಲ್ಲೂ ಪ್ರಮುಖವಾಗಿ ಶಿವರಾಮ ಕಾರಂತ ಬಡಾವಣೆ ಸಂಬಂಧಪಟ್ಟಾಗೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತರ ಒಂದು ಒಂದು ಕಾನೂನಿನ ಪ್ರಕಾರವಾಗಿ ಅದರ ಬೆಲೆಯನ್ನ ಕಟ್ಟುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಇದಕ್ಕಿಂತಲೂ ನಮಗೆ ಉತ್ತಮವಾದಂತಹ ಮೊತ್ತವನ್ನ ಬೇಕು, ಹಣ ಬೇಕು ಎನ್ನುವಂತಂದ್ರೆ ಸುಪ್ರೀಂ ಕೋರ್ಟ್ ಮೆಟ್ಲೇರುವಂತಹ ಕೆಲಸ ಕೂಡ ಅಲ್ಲಿನ ರೈತರು ಮಾಡಿದ್ರು. ಸದ್ಯ ಅದೆಲ್ಲವೂ ಕೂಡ ಈಗ ಶಮನ ಆಗಿದ್ದು, ಬಿಡಿಎ ಸೈಟ್ಗಳು ಅದರಲ್ಲೂ ಈ ಶಿವರಾಮ ಕಾರಂತ ಬಡಾವಣೆ ಸೈಟ್ಗಳಿಗೆ ದರವನ್ನ ನಿಗದಿ ಮಾಡುವಂತಹ ಕೆಲಸ ಸದ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತಹ ಕೆಲಸ ಬಿಡಿಎ ಮಾಡಿರುವಂತದ್ದು. ಈ ಮೂಲಕವಾಗಿ ಒಟ್ಟು ಮೂವತ್ತ ನಾಲ್ಕು ಸಾವಿರ ಸೈಟ್ಗಳ ಹಂಚಿಕೆಗೆ ತಯಾರು ಮಾಡಿರುವಂತಹ ಬಿಡಿಎಗೆ ಆ ಅಂತಿಮವಾಗಿ ಸರ್ಕಾರ ಕೂಡ ಅಸ್ತು ಎನ್ನಬೇಕಾಗಿ ಎನ್ನುವಂಥದ್ದು ಕೂಡ ಕಾದು ನೋಡಬೇಕಾಗಿರುವಂತಹ ಕೆಲಸ ಸದ್ಯ ಬಿಡಿಎ ಅಧಿಕಾರಿಗಳು ಮಾಡ್ತಿರುವಂತದ್ದು. ಆರ್ಥಿಕವಾಗಿ ಹಿಂದುಳಿದವರಿಗೆ ಇಪ್ಪತ್ತು ಮೂವತ್ತು ಅಂದ್ರೆ ಟ್ವೆಂಟಿ ತರ್ಟಿ ಅಡಿ ಆ ಅಳತೆ ಅಡಿ ನಿವೇಶನವನ್ನ ಕೊಡ್ಲಿಕ್ಕೆ ಬಿಡಿಎ ಸದ್ಯ ರೆಡಿ ಇರುವಂತದ್ದು. ಅದರಲ್ಲಿ ಚದರ ಅಡಿಗೆ ಮೂರು ಸಾವಿರದ ಎಂಟುನೂರ ಐವತ್ತು ದರವನ್ನ ಸದ್ಯ ಬಿಡಿಎ ನಿಗದಿ ಮಾಡಿರುವಂತದ್ದು. ಅದಕ್ಕಿಂತಲೂ ಹೆಚ್ಚಿನ ವಿಸ್ತೀರ್ಣದ ನಿವೇಶನಗಳು ಪ್ರತಿ ಚದರ ಅಡಿಗೆ ನಾಲ್ಕು ಸಾವಿರದ ಒಂಬೈನೂರು ನಿಗದಿ ಮಾಡುವಂತಹ ಬಿಡಿಎ ಸದ್ಯ ಈ ಎಲ್ಲಾ ಬೆಲೆ ಸಂಬಂಧಪಟ್ಟಾಗೆ ಸರ್ಕಾರಕ್ಕೆ ಅಂತಿಮವಾದಂತಹ ಪ್ರಸ್ತಾವನೆ ಸಲ್ಲಿಸಿರುವಂತದ್ದು. ಪ್ರಸ್ತಾವನೆ ಸಲ್ಲಿಸಿದ ಬಳಿಕ ಸದ್ಯ ಸರ್ಕಾರ ಅಸ್ತು ಅಂದ್ರೆ ಈ ಮೂಲಕವಾಗಿ ಪ್ರತಿ ಸೈಟ್ ಅಂದ್ರೆ ತರ್ಟಿ ಫಾರ್ಟಿ ಅಳತೆಯ ನಿವೇಶನ ಐವತ್ತ ಒಂಬತ್ತು ಲಕ್ಷ ರು ಆದ್ರೆ ಒಟ್ಟು ಹದಿನೇಳು ಸಾವಿರ ನಿವೇಶನಗಳನ್ನ ಸದ್ಯ ಮಾರುಕಟ್ಟೆ ದರದಲ್ಲಿ ಬಿಡಿಎ ಮಾರಾಟಕ್ಕೆ ಇಟ್ಟಿರುವಂತದ್ದು. ಈ ಮೂಲಕವಾಗಿ ಇದರಲ್ಲೇ ಸದ್ಯ ನಿವೇಶನಕ್ಕೆ ಜಾಗವನ್ನ ಕೊಟ್ಟಿರುವಂತಹ ಹಿನ್ನೆಲೆ ಅಂದ್ರೆ ಶಿವರಾಮ ಕಾರಂತ ಬಡಾವಣೆ ನಿರ್ಮಾಣ ಮಾಡ್ಲಿಕ್ಕೆ ಸದ್ಯ ರೈತರು ಕೊಟ್ಟಂತಹದ್ದು ಏನಿದೆಯೋ ಆ ರೈತರಿಗೆ ಮೊದಲ ಪ್ರಾಶಸ್ತ್ಯ ಸದ್ಯ ಬಿಡಿಎ ನೀಡ್ತಾ ಇರುವಂತದ್ದು. ಈ ಮೂಲಕ ಸರ್ಕಾರಕ್ಕೂ ಕೂಡ ಈ ರೀತಿಯಾದಂತಹ ಸಮಸ್ಯೆ ಆಗದಂತೆ, ರೈತರಿಗೆ ಸಮಸ್ಯೆ ಆಗದಂತೆ ನೋಡ್ಕೊಳ್ತಿದ್ದೇವೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ರೈತರಿಗೆ ಜಮೀನನ್ನ ಕೊಟ್ಟಿದ್ದಲ್ಲದೆ ಅವರಿಗೆ ಸೈಟ್ ಅನ್ನು ಕೂಡ ಕೊಡ್ಲಿಕ್ಕೆ ಸದ್ಯ ಬಿಡಿಎ ಮುಂದಾಗಿರುವಂತದ್ದು.
ಓಕೆ ಓಕೆ ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
ಶಿಲ್ಪಾ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.